ಯಲಬುರ್ಗಾ ಕ್ಷೇತ್ರದ ಅಭಿವೃದ್ಧಿಗೆ ರಾಯರೆಡ್ಡಿಯವರ ಕೊಡುಗೆ ಅಪಾರ: ಸಂಸದ ರಾಜಶೇಖರ್ ಹಿಟ್ನಾಳ್. ರಾಜ್ಯದಲ್ಲಿ ಕ್ಷೇತ್ರಗಳ ಅಭಿವೃದ್ಧಿಯಾಗಬೇಕಾದರೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯಿಂದ ಮಾತ್ರ ಸಾಧ್ಯ. ಆ ಕಾರ್ಯ ಇಂದು ರಾಯರೆಡ್ಡಿಯವರು ಮಾಡ್ತಿದ್ದಾರೆ ಅಂತ ಯಲಬುರ್ಗಾ ಕ್ಷೇತ್ರ ರಾಜ್ಯದಲ್ಲಿಯೇ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿ ಇದೆ ಅಂತ ಹೇಳಿದರು. ಅವರು ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋದ ಹತ್ತಿರದ ಎನ್ಎಚ್ ಇಪಿಸಿ ಮೋಡ್ನ ಅಡಿಯಲ್ಲಿ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಅರವತ್ತೇಳು ಬಾನಾಪುರ ಗದ್ದನಕೇರಿ ಸೆಕ್ಷನ್ನಲ್ಲಿ ಕುಕನೂರು, ಯಲಬುರ್ಗಾ ಹಾಗೂ ಗಜೇಂದ್ರಗಡ ಪಟ್ಟಣಗಳಿಗೆ ಬೈಪಾಸ್ ರಸ್ತೆ ನಿರ್ಮಾಣದ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಅವರು ಮಾತನಾಡಿದರು. ನಂತರ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಮಾತನಾಡಿ, ಯಲಬುರ್ಗಾ ಕ್ಷೇತ್ರದ ಅಭಿವೃದ್ಧಿಯ ಕುರಿತು ರಾಯರೆಡ್ಡಿಯವರಿಗೆ ದೂರದೃಷ್ಟಿ ಇದೆ. ಈ ಕ್ಷೇತ್ರದಿಂದ ರಾಜ್ಯದಲ್ಲಿ ಯಾವ ಕ್ಷೇತ್ರವೂ ಅಭಿವೃದ್ಧಿ ಹೊಂದಿಲ್ಲ. ಈ ಕ್ಷೇತ್ರದಂತೆ ಈ ರಾಜ್ಯದಲ್ಲಿ ಯಾವ ಕ್ಷೇತ್ರವೂ ಅಭಿವೃದ್ಧಿ ಹೊಂದಿಲ್ಲ. ಈ ಕ್ಷೇತ್ರ ಶೈಕ್ಷಣಿಕವಾಗಿ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಕುಡಿಯುವ ನೀರಿನ ಅಭಾವ ಸಾಕಷ್ಟಿತ್ತು, ಅದನ್ನು ಕೂಡ ಇಲ್ಲಿ ನಿಭಾಯಿಸಿದ್ದಾರೆ ಅಂತ ಹೇಳಿದರು. ಈ ವೇಳೆ ಅಧ್ಯಕ್ಷತೆ ವಹಿಸಿದ್ದ ರಾಯರೆಡ್ಡಿ ಅವರು ಮಾತನಾಡಿದರು. ಈ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾದಲ್ಲಿ ವಾಣಿಜ್ಯ ವ್ಯಾಪಾರಕ್ಕಾಗಿ ತಳಕಲ್ನಿಂದ ಹುಬ್ಬಳ್ಳಿ ಮೂಲಕ ಗೋವಾ ಹಾಗೂ ತಳಕಲ್ನಿಂದ ಕುಕನೂರು ಕುಷ್ಟಗಿ ಮಾರ್ಗವಾಗಿ ಬಾದಾಮಿಯಿಂದ ನಿಪ್ಪಾಣಿ ಮೂಲಕ ಸೊಲ್ಲಾಪುರ ಮಾರ್ಗವಾಗಿ ಮುಂಬೈಗೆ ಹೋಗಲು ಅನುಕೂಲವಾಗುತ್ತದೆ. ಈ ಕಾಮಗಾರಿ ಎರಡು ವರ್ಷಗಳಲ್ಲಿ ಸಂಪೂರ್ಣವಾಗಲಿದೆ ಅಂತ ಹೇಳಿದರು. ರಾಷ್ಟ್ರೀಯ ಹೆದ್ದಾರಿಯು ಕುಕನೂರಿನಲ್ಲಿ ಆರು ಪಾಯಿಂಟ್ ಐದು ಕಿಲೋಮೀಟರ್, ಯಲಬುರ್ಗಾದಲ್ಲಿ ಐದು ಪಾಯಿಂಟ್ ಐದು ಕಿಲೋಮೀಟರ್, ಗಜೇಂದ್ರಗಡದಲ್ಲಿ ಏಳು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದದ ಒಟ್ಟು ಮೂರು ಬೈಪಾಸ್ ರಸ್ತೆ ಒಂದು ನೂರ ಅರವತ್ತೊಂಬತ್ತು ಕೋಟಿಗೆ ಟೆಂಡರ್ ಆಗಿದೆ. ಭೂಮಿ ಖರೀದಿಗೆ ರಾಜ್ಯ ಸರ್ಕಾರ ನಲವತ್ತೆಂಟು ಪಾಯಿಂಟ್ ಐದು ಏಳು ಲಕ್ಷ, ಕೇಂದ್ರ ಸರ್ಕಾರ ನಲವತ್ತೆಂಟು ಪಾಯಿಂಟ್ ಐದು ಏಳು ಲಕ್ಷ ರೂಪಾಯಿ ಹಣ ನೀಡಲಿದೆ ಅಂತ ಹೇಳಿದರು. ಈ ಬೈಪಾಸ್ ರಸ್ತೆ ಸಂಚಾರಕ್ಕೆ ತೊಂದರೆ ಆಗದಂತೆ ಎರಡು ಫ್ಲೈಓವರ್ ನಿರ್ಮಾಣ ಮಾಡಲಾಗ್ತಾ ಇದೆ. ಬೈಪಾಸ್ ರಸ್ತೆ ನಿರ್ಮಾಣಕ್ಕಾಗಿ ಭೂಮಿ ನೀಡಿದ ರೈತರಿಗೆ ಪರಿಹಾರ ಜಮೆ ಆಗುತ್ತದೆ ಅಂತ ಹೇಳಿದರು. ಇನ್ನು ಮುಂದುವರೆದು ಮಾತನಾಡಿ, ಸುಮ್ಮನೆ ಏನೋ ಒಂದು ಸಾರಿ ಲಾಟ್ರಿಯಲ್ಲಿ ಶಾಸಕರಾದವರ ಬಾಯಿಗೆ ಏನು ಬರುತ್ತೋ ಅದರಂತೆ ಮಾತನಾಡ್ತಾರೆ. ಆದರೆ ರಾಜಕಾರಣದ ತಳ ಬುಡ ಗೊತ್ತಿರಲ್ಲ. ಆದರೆ ನಮ್ಮ ಹಿಟ್ನಾಳ ಸಹೋದರರು ಕ್ಷೇತ್ರಗಳ ಅಭಿವೃದ್ಧಿ ಕೆಲಸದಲ್ಲಿ ನನ್ನ ಜೊತೆ ಚರ್ಚೆ ಮಾಡಿ ಸಲಹೆ ಪಡಿತಾರೆ. ನಿಜವಾಗ್ಲೂ ಇದು ಸ್ವಾಗತಾರ್ಹ ಅಂತ ಹೇಳಿದರು. ಸಾರ್ವಜನಿಕರ ವಲಯ ಅಸಮಾಧಾನ. ಇನ್ನು ಶಿಸ್ತಿಗೆ ಹೆಸರಾದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಆಗಮಿಸಬೇಕಾಗಿತ್ತು. ಆದರೆ ಒಂದು ಗಂಟೆಗೆ ನೆರವೇರಿದ್ರಿಂದ ಅಭಿಮಾನಿಗಳು, ಸಾರ್ವಜನಿಕರು, ಮಾಧ್ಯಮದವರು ಬೇಸರಕ್ಕೆ ಕಾರಣವಾಯಿತು. ಇನ್ನು ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪ್ರಶಾಂತ್ ಆರ್ ಬೆರಳಿನ್, ಮುಖಂಡರಾದ ನಾರಾಯಣಪ್ಪ ಹರಪನಹಳ್ಳಿ, ಮಂಜುನಾಥ್ ಕಡೆಮನಿ, ವೆಂಕ ವೆಂಕಣ್ಣ ಯರಾಶಿ, ಹನುಮಂತಗೌಡ ಚಂಡೂರು, ತಿಮ್ಮಣ್ಣ ಚೌಡ್ಕಿ, ಸಿರಾಜ ಕರಮುಡಿ, M V Desai, Beladadi sir, Ramanna Bankadmani, Nooruddin Sab Gudihindal, doctor Shivanagouda Danreddy, Sangamesh Gutti, Manjunatha ಯಡಿಯಾಪುರ್, ರಾಘು ಖಾತರ್ಕಿ ಸೇರಿದಂತೆ ಇನ್ನಿತರರು ಇದ್ದರು. ಶರಣಪ್ಪ ವೀರಾಪುರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಆತ್ಮೀಯ ಕಿರಿಯ ಸಹೋದರರಾದಂಥ ರಾಜಶೇಖರ್ ಹಿಟ್ನಾಳ್ರವರೇ, ಈಗ ವಿಧಾನಸಭಾ ಕ್ಷೇತ್ರದ ಸದಸ್ಯರು, ಇದಕ್ಕೆ ಕಾರಣ ಕುಕನೂರ್, ಯಲಬುರ್ಗಾ ಮತ್ತು ಗಜೇಂದ್ರಗಡಗಳಲ್ಲಿ ಸುಮಾರು ಇಲ್ಲಿ ಆರು ಪಾಯಿಂಟ್ ಎಂಬತ್ತೆಂಟು ಅಂದರೆ ಏಳು ಕಿಲೋಮೀಟರ್ ಕುಕನೂರು ನಗರದಲ್ಲಿ, ಸುಮಾರು ಒಂದು ಐದು ಕಿಲೋಮೀಟ್ರು ಯಲಬುರ್ಗಾದಲ್ಲಿ, ಗಜೇಂದ್ರಗಡದಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಕಿಲೋಮೀಟ್ರು, ಐದೂವರೆ ಆರು ಕಿಲೋಮೀಟ್ರ್, ಅಂದರೆ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟರ್ ಬೈಪಾಸ್ ರಸ್ತೆ ಆಗಬೇಕು. ಸುಮಾರು ಒಂದು ಮೂರು ಕಡೆ ಅದಕ್ಕೆ ಆರ್ ಒ ಬಿ ಬೇರೆ ಆಗಬೇಕು, ರೋಡ್ ಓವರ್ ಬ್ರಿಡ್ಜ್ ಆಗಬೇಕು. ಇದಕ್ಕೆ ಮೂರೂ ಕಡೆ ರಸ್ತೆ ಮಾಡಲಿಕ್ಕೆ ಜಮೀನು ಬೇಕಾಗ್ತದೆ. ಆ ಜಮೀನನ್ನು ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಹಣ ಕೊಡಬೇಕು ಲ್ಯಾಂಡ್ ಅಕ್ವಿಸಿಷನ್ಗೆ, ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುತ್ತೆ. ರಸ್ತೆ ಸಂಪೂರ್ಣ ಇದು ರಾಷ್ಟ್ರೀಯ ಹೆದ್ದಾರಿ ಆಗೋದ್ರಿಂದ ಕೇಂದ್ರ ಸರ್ಕಾರ ಮಾಡ್ತದೆ. ಆದರೆ ಇದರ ನಿರ್ವಹಣೆಯನ್ನು ರಾಜ್ಯ ಸರ್ಕಾರ, ನ್ಯಾಷನಲ್ ಹೈವೇ ಇಲಾಖೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತದೆ, ಅವ್ರು ಮಾಡ್ತಾರೆ, ಹಣವನ್ನು ಕ್ಲೇಮ್ ಮಾಡಿಕೊಡ್ತಾರೆ. ಸುಮಾರು ಮೂರು ವರ್ಷದಿಂದಲೇ ಈ ಮೂರು ಬೈಪಾಸ್ಗಳಿಗೆ ನೂರ ಎಂಬತ್ನಾಲ್ಕು ಕೋಟಿ ಅಲ್ಲಪ್ಪ ತಾನೇ, ಮೂರು ಸೇರಿ
Three hundred and thirty crore.
ಓ ಮೂರು ಮೂರು bypass Land acquisition ಬಿಟ್ಬಿಡು.
ಮೂರು ಬೈಪಾಸ್ ಸೇರಿ, including land acquisition. Two hundred and sixty crore.
ಹಾಂ, ಅದ್ರ ಟೆಂಡರ್ ಎಷ್ಟಕ್ಕಾಗಿದೆ?
One sixty nine, one seventy.
ಹಾಂ, ಮತ್ತೆ ಮತ್ತು ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಒನ್ ಒನ್ ಏಯ್ಟಿ ಕ್ರೋರ್ಸ್ ಅಂದಾಜು ಟೆಂಡರ್ ಪುಟ್ಟದ ಅಮೌಂಟ್, ಹೌದಿಲ್ಲ?
ಹೌದು.
ಹಾಂ, ಮೊನ್ನೆ ಒನ್ ಏಯ್ಟಿ ಫೋರ್ ಅಂದೆ, One sixty nine, ನೂರ ಅರವತ್ತೊಂಬತ್ತು ಕೋಟಿ ಟೆಂಡರ್ ಆಗಿದೆ.
ಇಲ್ಲ, one sixty nine.
ಅದು.
ಕೇಂದ್ರ ಸರ್ಕಾರವರು ಕುಕನೂರು, ಯಲಬುರ್ಗಾ ಹಾಗೂ ಗಜೇಂದ್ರಗಡಕ್ಕೆ ಮೂರು ಬೈಪಾಸ್ ರಸ್ತೆಯನ್ನ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆನ್ಯುವಲ್ ಪ್ಲಾನ್ ಅಲ್ಲಿ ಸ್ಯಾಂಕ್ಷನ್ ಮಾಡಿರ್ತಾರೆ. ಅದೇ ರೀತಿ ಸ್ಯಾಂಕ್ಷನ್ ಆಗಿ ಕೂಡ ವರ್ಕ್ ಆರ್ಡರ್ ಅಗ್ರಿಮೆಂಟ್ ಕೂಡ ಆಗಿರ್ತದೆ. ಈಗ ಇದರದ್ದು ಡೀಟೇಲ್ಸ್ ಹೇಳ್ಬೇಕಂತಂದ್ರೆ ಕುಕ್ನೂರ್ ಬೈ ಟೋಟಲಿ ಇದೀವಿ. ಇಲ್ಲೇ ಒಂದು ಫ್ಲೈಓವರ್ we you P ಅಂತ ಆಗ್ತದೆ. ಸ್ಟೇಟ್ ಹೈವೇದವ್ರು ಕೆಳಗಡೆ ಹೋಗಬೇಕು, ನಾವು ಎನ್ ಎಚ್ದವ್ರು ಫ್ಲೈಓವರ್ ಆಗಿ ಹೋಗಬೇಕು. ಇದೇ ರೀತಿ ಯಲಬುರ್ಗಾ ತಾಲೂಕಲ್ಲಿ ಮುಧೋಳ್ ರೋಡಲ್ಲಿ ಅಲ್ಲಿ ಕೂಡ ಒಂದು ಫ್ಲೈಓವರ್ ಆಗುತ್ತೆ. ಎಲ್ಲೇ ಸ್ಟೇಟ್ ಹೈವೇ ಹಾಗೂ ಎಂ ಡಿ ಆರ್ ಇರ್ತದೆ, ಅಲ್ಲಿ ಫ್ಲೈಓವರ್ ಪ್ರೊವಿಷನ್ ಇರ್ತದೆ. ಟೋಟಲ್ ಈ ವರ್ಕಲ್ಲಿ ಎಲೆಕ್ಟ್ರಿಕಲ್ ಶಿಫ್ಟಿಂಗಿಗೆ ನೈನ್ ಪಾಯಿಂಟ್ ಸೆವೆನ್ ಕ್ರೋರ್ ಇರ್ತದೆ. ಮೈನರ್ ಜಂಕ್ಷನ್ಗೆ ಹದಿನಾರು ನಂಬರ್ ಇರ್ತದೆ, ಕಲ್ವರ್ಟು ಎರಡು ಇರ್ತದೆ, ಸ್ಲ್ಯಾಬ್ ಕರೆಂಟ್ ಸ್ಲ್ಯಾಬ್ ಕಲ್ವರ್ಟು ಹದಿನೆಂಟು ಇರ್ತವೆ, ಪೈಪ್ ಕಲ್ವರ್ಟು ಹತ್ತೊಂಬತ್ತು ಇರ್ತವೆ. ಅದೇ ರೀತಿ ಕ್ರಾಸ್ ಕಲ್ವರ್ಟು ನಲವತ್ತ್ಮೂರು ಇರ್ತವೆ, ಬಸ್ ಶೆಲ್ಟರ್ಗಳು ಇಪ್ಪತ್ತಿರ್ತವೆ. ಈ ರೀತಿ ಇದರ ಪ್ರೊವಿಷನ್ ಇದೆ. ಈ ಕಾಮಗಾರಿಯನ್ನು ಮುಂದಿನ ಮೇ ಫಸ್ಟ್ ವೀಕಲ್ಲಿ land acquisition almost all fifty percent ಮುಗಿದಿದೆ. ಲ್ಯಾಂಡ್ ಎಕ್ವಿಷನ್ ಅಲ್ಲಿ ಟೋಟಲ್ ತೊಂಬತ್ ತೊಂಬತ್ತೆರಡು ತೊಂಬತ್ತೇಳು ಕೋಟಿ ಪ್ರೊವಿಷನ್ ಇರ್ತದೆ. ಈ ತೊಂಬತ್ತೇಳು ಕೋಟಿಯಲ್ಲಿ ಫಿಫ್ಟಿ ಫಿಫ್ಟಿ ಪ್ರೊವಿಷನ್ ಇರ್ತದೆ. ಸ್ಟೇಟ್ ಹೈವೇದು ಸ್ಟೇಟ್ ಡಿಪ್ ಸ್ಟೇಟ್ ಡಿಪಾರ್ಟ್ಮೆಂಟ್ದು ನಲವತ್ತೆಂಟು ಕೋಟಿ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ದು ಸ್ಟೇಟ್ ಗೌರ್ಮೆಂಟ್ದು ಸೇರಿ ಲ್ಯಾಂಡ್ ಎಕ್ವಿಷನ್ ಪ್ರೊವಿಷನ್ ಇರ್ತದೆ. ಆಲ್ರೆಡಿ ನಾವು ಫಿಫ್ಟಿ ಪರ್ಸೆಂಟ್ ಅಕ್ವಿಸಿಷನ್ ಮಾಡಿ ಅವ್ರವ್ರ ಖಾತೆಗೆ ಮೂವತ್ತೈದು ಕೋಟಿಯನ್ನು ಜಮಾ ಮಾಡಲಾಗಿದೆ. ಅದು ಇನ್ನೂ ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ನಡೀತಾ ಇದೆ. ಮೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಅಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು. ಈ ವರ್ಕ್ ಇದು ಡೀಟೇಲ್ಸ್ ಇರ್ತದೆ.
ಪ್ರಾಸ್ತಾವಿಕ ನುಡಿ ನೀಡಿರ್ತಕ್ಕಂಥ ಗಿರೀಶ್ ಸಹಾಯಕ ಇಂಜಿನಿಯರ್ ರಾಷ್ಟ್ರೀಯ ಹೆದ್ದಾರಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ವೀರಯ್ಯ ತೋಂಟದಾರ್ಯ ಮಠ ಅವರು ಕೂಡ ವೇದಿಕೆ ಆಗಮಿಸಬೇಕು. ರವಿ ಬಾಗಲಕೋಟೆ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳು ಕೂಡ ವೇದಿಕೆ ಆಗಮಿಸಬೇಕು. ಮಂಜುನಾಥ್ ಸೋಂಪುರು ಕೂಡ ವೇದಿಕೆ ಆಗಮಿಸಬೇಕು. ಈ ಈ ಒಂದು ಬೈಪಾಸ್ ರೋಡಿನ ಉದ್ಘಾಟನೆ ಮಾಡಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ರಾಜಶೇಖರ್ ಹಿಟ್ನಾಳ್ ಸಾಹೇಬರು ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತುಗಳನ್ನ ಆಡಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೇವೆ.
ಭಾಗವಹಿಸಿರ್ತಕ್ಕಂಥ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳ ಆರ್ಥಿಕ ಆರ್ಥಿಕ ಸಲಹೆಗಾರರು ಮತ್ತು ನನ್ನ ರಾಜಕೀಯ ಮಾರ್ಗದರ್ಶಕರು, ತಂದೆ ಸಮಾನರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಸರ್ ಅವರವರೇ, ಜನಪ್ರತಿನಿಧಿಗಳು ಮತ್ತು ನಾಯಕರ ದೂರದೃಷ್ಟಿ ಬಹಳ ಮುಖ್ಯ ಆಗಿರುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಯಲಬುರ್ಗಾ ಅಂತ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಯಲಬುರ್ಗಾದಲ್ಲಿ ಸುಮಾರು ನೂರಕ್ಕೆ ತೊಂಬತ್ತರಷ್ಟು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮಳೆ ಆಧಾರಿತ ಪ್ರದೇಶ ಐತಿ. ಇಲ್ಲಿ ಯಾವುದು ನೀರಾವರಿ ಇಲ್ಲ, ಇಂಡಸ್ಟ್ರಿ ಇಲ್ಲ, ಯಾವ ಕೂಡ ಜನರಿಗೆ ಆದಾಯ ಬರ್ತಕ್ಕಂಥ ಮೂಲಗಳಿಲ್ಲ. ಇಂಥ ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ರಾಯರೆಡ್ಡಿ ಸಾಹೇಬ್ರವ್ರ ದೂರದೃಷ್ಟಿ, ಇವತ್ತು ರೈಲ್ವೆ ಕನೆಕ್ಟಿವಿಟಿ ಇರಬೇಕು, ನ್ಯಾಷನಲ್ ಹೈವೇ ಇರಬೇಕು, ಅಲ್ಲಿ ನೀರಾವರಿ ಸೌಲಭ್ಯ ಇರಬೇಕು. ಅಂದಾಗ ಮಾತ್ರ ಇವತ್ತು ಜನ ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ, ಸಾಮಾಜಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರಿಗೆ ಕ್ಷೇತ್ರ ಶಾಸಕರಲ್ಲಿ ಯಲಬುರ್ಗಾದಲ್ಲಿ ಇವತ್ತು ಎರಡು ರೈಲ್ವೆ ಲೈನ್ಗಳು ಬಂದು, ನ್ಯಾಷನಲ್ ಹೈವೇಗಳಾದವು, ಅದ್ರ ಜೊತೆಯಲ್ಲಿ ಇವತ್ತು ಎಲ್ಲ ಕೆರೆ ತುಂಬಿಸೋ ಯೋಜನೆಗಳಾದವು. ಇಂಥ ಯೋಜನೆಗಳಾಗೋದ್ರಿಂದ ಜನರಿಗೆ ಕೆಲಸ ಸಿಗ್ಲಿಕ್ಕೆ ಅವಕಾಶ ಆಗುತ್ತೆ. ನಾವು ಭಾಳಷ್ಟು ಕ್ಷೇತ್ರಗಳನ್ನು ಇನ್ನೂ ನೋಡ್ತೇವೆ, ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗಳನ್ನು ನೋಡ್ತೇವೆ. ಅಲ್ಲಿ ನೀರಾವರಿ ಇಲ್ಲ, ರೈಲ್ವೆ ಇಲ್ಲ, ಇವತ್ತು ನ್ಯಾಷನಲ್ ಹೈವೇ ಇಲ್ಲ. ಇವತ್ತಿಗೂ ಕೂಡ ಜಗತ್ತಿಷ್ಟು ಮುಂದುವರೆದ್ರೂ ಕೂಡ ಅಲ್ಲಿ ಸರಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆಗಳಿಲ್ಲದ ಕ್ಷೇತ್ರಗಳನ್ನು ಭಾಳಷ್ಟು ಕ್ಷೇತ್ರಗಳನ್ನು ನಾವು ನೋಡ್ತೀವಿ. ಆದರೆ ಇವತ್ತು ಯಲಬುರ್ಗಾದಲ್ಲಿ ಇವತ್ತು ಯಲಬುರ್ಗಾದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾದರಿಯಲ್ಲಿ ಕುಡಿಯೋ ನೀರು ಬರುತ್ತಾ, ನಿಮ್ಗೆ ಬೈಪಾಸು, ಪ್ರತಿಯೊಂದು ಊರಾಗ ನೀರು.
ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಜವಾಗ್ಲೂ ಈ ಬೈಪಾಸ್ ಬಹಳ ಅನಿವಾರ್ಯ ಐತೆ ಸಾರ್ವಜನಿಕರಿಗೆ. ಈ ಒಂದು ಇಂತೆಲ್ಲ ಮೂಲಭೂತ ಸೌಕರ್ಯಗಳಾದಾಗ ಮಾತ್ರ ಇವತ್ತು ನಾವು ಇವತ್ತು ನಮಗೆ ಹೆಚ್ಚು ಅನುಕೂಲತೆ ಕೂಡ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತ್ರ. ಮತ್ತು ಈಗಾಗಲೇ ಯು ಡಿನಲ್ಲಿ ಅರ್ಬನ್ ಡೆವಲಪ್ಮೆಂಟ್ನಲ್ಲಿ ಕೂಡ ಎರಡು ಆ, ಮ- ಗ್ರಾಮಗಳಿಗೆ ಕುಡಿಯೋ ನೀರಿನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವತ್ತು ತುಂಗಭದ್ರದಿಂದ ತರಲಿಕ್ಕೆ ಇವತ್ತು ಪ್ರಾಜೆಕ್ಟ್ ಕೂಡ ಮಾಡಿದ್ದಾರೆ. ಕುಡಿಯೋ ನೀರು, ರಸ್ತೆ, ಇವತ್ತು ಏನು ಆ, ಮೂಲಭೂತ ಸೌಕರ್ಯಗಳು, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಹೆಚ್ಚವಾಗಿ ಯಥೇಚ್ಛವಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅಂತಕ್ಕಂಥ ಮಾತನ್ನ. ಯಾಕಂದ್ರೆ ಇವತ್ತು ಅಭಿವೃದ್ಧಿ ಮಾಡ್ತಕ್ಕಂಥವ್ರನ್ನ ಇವತ್ತು ಆಶೀರ್ವಾದ ಮಾಡಿದಾಗ ಮಾತ್ರ ನಾವು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ನಿಟ್ಟಿನಲ್ಲಿ ಈ ಕಾಮಗಾರಿಗಳನ್ನ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ತಮಗೂ ವಂದಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.